ಈ ವೈರ್ ಬಂದು 5 ವರ್ಷ ಆಗಿದೆ ನಾನು ತಕೊಂಡು.
ಓಕೆ.
ಫಸ್ಟ್ 2 ಎಕರೆಲ್ಲಿ ಹಾಕಿದೆ, ಆಮೇಲೆ ಇನ್ನೊಂದು ವರ್ಷ ಬಂದು 3 ಎಕರೆಲ್ಲಿ ಹಾಕಿದೆ. ಇವಾಗ ಬಂದು ಇವತ್ತು 10 ಎಕರೆ ಮಾಡಿದ್ದೀನಿ.
ಮೇಲ್ಗಡೆ ನೀವು ಆರ್ಚಿಂಗ್ ಫಾರ್ಮಿಂಗ್ ಮಾಡ್ಬೇಕಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು. ಮತ್ತೆ ನೀವು ಇಲ್ಲಿ ಸಪೋರ್ಟಿಗೆ ಕಟ್ಕೊಳ್ತೀನಿ ಸರ್ ಅಂತ ಅಂದ್ರೂ ಕೂಡ ಕಟ್ಕೋಬಹುದು.
ಸಪೋರ್ಟಿಗೆ ಈ ತರ ಅಲ್ವಾ?
ಹಾ ಸರ್, ಏನು ಆಗೋದಿಲ್ಲ ಸರ್.
ಏನಾಗಲ್ಲ.
ಇದು ಬಂದು ಬೊಜ್ಜಿಗೂ ಮಾಡ್ಬೋದು, ಕ್ಯಾಪ್ಸಿಕಮ್ ಮಾಡ್ಬೋದು, ಹಾಗಲಕಾಯಿಗೆ ಮಾಡ್ಬೋದು, ಹೀರೆಕಾಯಿಗೆ ಮಾಡ್ಬೋದು, ಸೌದೆಕಾಯಿಗೆ ಮಾಡ್ಬೋದು, ಟೊಮಾಟೋಗೆ ಮಾಡ್ಬೋದು, ಎಲ್ಲದಕ್ಕೂ ಮಾಡ್ಬೋದು ಸರ್.
ಓಕೆ. ಓಕೆ. ತೋಟದ ಬೆಳೆಗಳಿಗೆ ಆಲ್ಮೋಸ್ಟ್ ಮಾಡ್ಕೋಬಹುದು.
ಮಾಡ್ಬೋದು. ನಾವು ಈ ಕಡಗದ ಬೆಲೆ ಅಂತ ಹೇಳ್ತಿರಲ್ಲ, ಈ ಗೂಟ ಹಾಕಿ ಮಾಡ್ತಿರಲ್ಲ, ಆ ಬೆಳೆಗಳಿಗೆಲ್ಲ ಮಾಡ್ಕೊಬೋದು ಸರ್.
ಹೌದು.
ಮೊದಲು ತಂತಿ ಯೂಸ್ ಮಾಡ್ತಾ ಇದ್ರಿ ನೋಡಿ, ಈ ತರ ಮಾಡ್ತಾ ಇದ್ರಿ. ಇದಕ್ಕೆ ಔಷಧಿ ಹೊಡೆಯೋದು, ಮಳೆ ಬೀಳೋದು ಮಾಡಿದ್ರೆ ರೆಸ್ಟ್ ಬರೋದು, ಗಿಡಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗೋದು. ಆ ರೆಸ್ಟ್ ಬಿದ್ದು ಅದು ಫಂಗಸ್ ತರ ಇದು ಮಾಡಿ ಫಂಗಸ್ ತರ ಆಗಿ ಇಲ್ಲಿ ಈ ತರ ಕಪ್ಪು ಕಪ್ಪಗ ಇಲ್ಲಿ ಆಗೋಗೋದು.
ಓಕೆ.
ಇದರಿಂದ ಬಂದು ನಾವು ಈ ವೈಯರು ಯೂಸ್ ಮಾಡುವಾಗಿಂದ JF wire use ಮಾಡೋದ್ರಿಂದ ಏನು ತೊಂದರೆ ಇಲ್ಲ.
JF wire. Okay. Okay.
ಎಲ್ಲ ಸೇರಿ ನಮ್ಮ ಫ್ರೆಂಡ್ಸ್ಗೆಲ್ಲ ಮೊದಲು ತಂತಿ ಹಾಕ್ತಾ ಇದ್ರು, ಅದಕ್ಕ JF wire ಹಾಕೊಳ್ಳಿ ಅಂತ ಮಾಡಿದೀನಿ. ಅವರು ತುಂಬಾ ಚೆನ್ನಾಗಿದೆ ಅಂತ ಒಂದು 50 ಎಕರೆಗೆ ಮೇಲೆ ಮಾಡಿದ್ದಾರೆ.
ಸೊ ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಪ್ಲಾಂಟ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದೀವಿ. ನಮ್ ಜೊತೆ ಪ್ರಗತಿಪರ ರೈತರು ಇದ್ದಾರೆ. ಸುಮಾರು ಜನ ಕೇಳ್ತಾ ಇದ್ರು, ಸೊ ಆ ತರ ಒಂದು ವಿಡಿಯೋ ಮಾಡಿ ಸರ್ ಅಂತ ಕೇಳ್ತಾ ಇದ್ರು. ನೋಡಿ, ನಿಮ್ಗೆ ಇಲ್ಲಿ ಬಜ್ಜಿ ಮೆಣಸಿನಕಾಯಿ ಏನಂತಂದ್ರೆ ರೈತರು ಬೆಳೆದಿದ್ದಾರೆ, ಕ್ಯಾಪ್ಸಿಕಮ್ ಆಗಿರ್ಬೋದು, ಸುಮಾರು ಬೆಳೆಗಳೆಲ್ಲ ಕ್ರಾಪ್ಗಳೆಲ್ಲ ಅವ್ರಂದ್ರೆ ತೋಟದ ಬೆಳೆಗಳು ಎಲ್ಲಾನು ತೋಟದ ಬೆಳೆಗಳು ಏನಂತಂದ್ರೆ ಅವ್ರು ಬೆಳೆದಿದ್ದಾರೆ. ಸೊ ಅವ್ರು ಯಾವ ತರ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದ್ದಾರೆ ಮತ್ತೆ ಇದ್ರಲ್ಲಿ ಯಾವ ತರ ಅಡ್ವಾಂಟೇಜ್ ಇದೆ, ಬನ್ನಿ ಅವ್ರ ಜೊತೆ ಮಾತಾಡ್ಕೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನಾವು ನಿಮ್ಮನ್ನ ಭೇಟಿಯಾಗಿ ಖುಷಿ ಅನ್ಸಿತ್ ನನಗೆ. ಸೊ ನಮ್ ರೈತ ಬಾಂಧವ್ರಿಗೆ ನಿಮ್ ಪರಿಚಯ ತಿಳಿಸ್ಕೊಡಿ.
ರೈತರಿಗೆಲ್ಲ ನಮಸ್ಕಾರ. ನಮ್ದು ಬಂದು ತಮಿಳ್ನಾಡು, ಕೃಷ್ಣಗಿರಿ ಡಿಸ್ಟಿಕ್ಕು, ಹೊಸೂರು ತಾಲೂಕಾ, ಬೇರ್ಕಿ ಗ್ರಾಮ ಅಂತ. ಇಲ್ಲಿ ಬಂದು ನಾವೊಂದು 15 ಎಕರೆ ತೋಟ ಮಾಡ್ತಾ ಇದ್ದೀರಿ. 5 ವರ್ಷದಿಂದ ಬಜ್ಜಿ, ಕ್ಯಾಪ್ಸಿಕಮ್ಮು, ಹಾಗಲಕಾಯಿ, ಹೀರೆಕಾಯಿ, ಸೌತೆಕಾಯಿ ಎಲ್ಲ ಮಾಡ್ತೀರಿ. ಎಲ್ಲದಕ್ಕೂ ಬಂದು ಮುಂದೆ ಬಂದು ಕಂಬಿ ಬಂದು ಯೂಸ್ ಮಾಡ್ತಾ ಇದ್ರಿ. ಕಂಬಿ ಯೂಸ್ ಮಾಡ್ತಾ ಇದ್ದಾಗ ಅದು ಒಂದು ಬೆಳೆಗೆ ಹಾಕ್ಬಿಟ್ರೆ ತಿರ್ಗಾ ಬಿಚ್ಚಿ ಮಾಡ್ಕೋದು ಕಷ್ಟ, ತಿರ್ಗಾ ಸಿಲ್ಮಿಡಿಯೋದು ಜಾಸ್ತಿ, ವೇಸ್ಟೇಜ್ ಜಾಸ್ತಿ ಬರ್ತಾ ಇತ್ತು. ನಮಗೆ ಬಂದು ಒಂದು ಎಕರೆಗೆ ಬಂದು ಕಂಬಿ 120 ಕೆಜಿಯಿಂದ 130 ಕೆಜಿ ಬೇಕು. ಅದರಿಂದ ಹೊಸದಾಗೆ ಒಂದು 5 ವರ್ಷದಿಂದ ಈ ವೈರು.
ಯಾವ ತರ ಸರ್ ವೈರ್ ಅಂದ್ರೆ?
ಈ ತರ ವೈರು.
ಓಕೆ.
ನೋಡಿ.
ಓಕೆ. ಸೊ ವೀಕ್ಷಕ ನೋಡಿ ಕಾಣ್ತಾ ಇದೆ, ಇದು JF company, plant wire ಅಂತ ಹೇಳಿ ಈ ತರ Wire ನ ಬಳಸಿದ್ದಾರೆ ಸರ್.
JF company plant wire.
ಮೊದಲು ಯಾವ ತರ ಬಳಸ್ತಾ ಇದ್ರಿ ಇಲ್ಲಿ?
ಇದು ಬಂದು ಎಲ್ಲದಕ್ಕೂ ಬಳಸ್ಬೋದು ಸರ್. ಇದು ಬಂದು ನೆಟ್ಟಾಗೋಕ್ಕೂ ಬೆಳೆಸ್ಬೋದು, ಗಿಡ ನಾವು ಅದು ಕಟ್ಟೋಕ್ಕೂ ಬೆಳೆಸ್ಬೋದು, ಎಲ್ಲದಕ್ಕೂ ಬೆಳೆಸ್ಬೋದು.
ಓಕೆ. ಈ ತರ ಬಳಸಬಹುದಾ? ಈ ತರ ಈ ತರ ಎಲ್ಲ, ಈ ತರ ಎಲ್ಲ ಈ ಸೈಡ್ ಕಟ್ಬೋದಲ್ವಾ?
ಈ ತರ ಕಟ್ಬೋದು, ಸೈಡ್ ಕಟ್ಬೋದು ಸರ್, ಕಟ್ಬೋದು.
ಓಕೆ.
ಹೀರೆಕಾಯಿಗೆ ಮೇಲೆ ಕಟ್ಟಿ ಅದಕ್ಕೆ ಅಂಬು ಬಿಡ್ಬೋದು, ಎಲ್ಲ ಮಾಡ್ಬೋದು. ಇದು ಬಂದು ನಾನು 5 ವರ್ಷದಿಂದ ಈ ವೈರ್ ಹಾಕ್ತಾ ಇದ್ದೀನಿ. ಈ ವೈರ್ ಬಂದು 5 ವರ್ಷ ಆಗಿದೆ ನಾನು ತಕೊಂಡು.
ಓಕೆ.
ಫಸ್ಟ್ 2 ಎಕರೆಲ್ಲಿ ಹಾಕಿದೆ, ಆಮೇಲೆ ಇನ್ನೊಂದು ವರ್ಷ ಬಂದು 3 ಎಕರೆಲ್ಲಿ ಹಾಕಿದೆ. ಅದೇ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಹೊಸದಾಗಿ ತಗೊಬಂದು ಹೋಗಿರೋದು ಬಂದಿರೋದು ಮಾಡ್ಕೊಂಡು ಹೊಸದಾಗಿ ಮಾಡಿದೆ. ತಿರ್ಗಾ ಇವಾಗ ಬಂದು ಇವತ್ತು 10 ಎಕರೆ ಮಾಡಿದ್ದೀನಿ.
ಓ.
4 ಎಕರೆ ಬಜ್ಜಿ ಇದೆ, 6 ಎಕರೆ ಕ್ಯಾಪ್ಸಿಕಮ್ ಇದೆ.
Super sir.
ಮಾಡಿದ್ದೀರಿ. ಪ್ರತಿಯೊಂದಕ್ಕೂ ಇದೇ ಬಳಸ್ತೀರಿ. ಒಂದು 25 ಕೆಜಿಯಿಂದ 30 ಕೆಜಿ ಆದ್ರೆ ಸಾಕಿದೆ ಎಕರೆಗೆ.
ಅಲ್ವಾ?
ಇದು ಡಬಲ್ ಹಾಕಿದ್ರೆ ನಾವು ಗೂಟ ಈ ತರ ಜಾಯಿಂಟ್ ಮಾಡಿದ್ರೆ 25 ಕೆಜಿಯಿಂದ 30 ಕೆಜಿ ಸಾಕು.
ಓಕೆ.
ಇದೇ ಗೂಟ ನೇರಾಗಿ ಮಾಡಿದ್ರೆ ನಾವು ಕ್ಯಾಪ್ಸಿಕಮ್ ಆ ತರ ಮಾಡ್ತೀರಿ, ಬಜ್ಜಿಗೆ ಮಾತ್ರ ಈ ತರ ಮಾಡ್ತೀರಿ. ಅದಕ್ಕಾದ್ರೆ ಒಂದು 40 ಕೆಜಿ 45 ಕೆಜಿ ಬೇಕಾಗ್ತದೆ ಡಬಲ್ ಹಂಗೆ. ಸಿಂಗಲ್ ಆದ್ರೆ 25ರಿಂದ 30 ಕೆಜಿ ಸಾಕು.
ಓಕೆ.
ಇದರಿಂದ ತುಂಬಾ ನಮ್ಗೆ ಯೂಸ್ಫುಲ್ ಆಗಿದೆ.
ಓಕೆ.
ನಾವು ಎಷ್ಟು ವರ್ಷನಾಗ್ಲಿ ಬಿಚ್ ಮಾಡ್ಕೋಬಹುದು.
ಓಕೆ.
ಕಂಪ್ನಿಯವರು ಬಂದು 7 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ ನಮ್ಗೆ. 7 ವರ್ಷ ಇದು ಯೂಸ್ ಮಾಡ್ಬೋದು ಅಂತ. ಎಷ್ಟು ಬಿಸಿಲೇ ಹೊಡಿಲಿ, ಎಷ್ಟು ಮಳೆ ಹೊಡಿಲಿ, ಏನು ತೊಂದರೆ ಆಗಲ್ಲ. ಬಿಚ್ಚೋವಾಗೂ ಏನು ತೊಂದರೆ ಆಗಲ್ಲ. ಹಂಗೆ ಬಿಚ್ಚಿದ್ರೆ ಹಂಗೆ ಸುತ್ಕೊಬೋದು, ಹಂಗೆ ನೀಟಾಗಿ ಇಕ್ಕೋಬೋದು, ತಿರ್ಗಾ ಹಾಕೋವಾಗೂ ನೀಟಾಗಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದರಿಂದ ತುಂಬಾ ರೈತರಿಗೆ ಬಂದು ತುಂಬಾ ಯೂಸ್ಫುಲ್, ಅನುಕೂಲ ಇದೆ, ಯೂಸ್ಫುಲ್ ಇದೆ.
ಅನುಕೂಲ ಇದೆ. ಓಕೆ ಸರ್, ಈಗ JF ನಿಮ್ಗೆ Plant wire ನ ಯೂಸ್ ಮಾಡ್ತಾ ಇದೀರಾ ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಇದಕ್ಕಿಂತ ಮುಂಚೆ ಯಾವ್ದು ಯೂಸ್ ಮಾಡ್ತಾ ಇದ್ರಿ ಸರ್? ತಂತಿ ಯೂಸ್ ಮಾಡ್ತಾ ಇದ್ರಾ?
ಇದಕ್ಕ ಮುಂಚೆ ತಂತಿ ಯೂಸ್ ಮಾಡ್ತಾ ಇದ್ರಿ. ಅದು ಸ್ವಲ್ಪ ರೆಸ್ಟ್ ಹಿಡಿಯೋದು ಪ್ರಾಬ್ಲಮ್ ಜಾಸ್ತಿ ಇತ್ತು. ಅದರಿಂದ ನಾವು ಈ ವೈರ್ ಕೊಟ್ಟು ಬಿಟ್ರಿ.
ಓಕೆ ಸರ್, ರಸ್ಟ್ ಹಿಡಿಯೋದ್ರಿಂದ ಗಿಡಗಳಿಗೂ ಎಫೆಕ್ಟ್ ಆಗುತ್ತಾ?
ಗಿಡಗಳು ಎಫೆಕ್ಟ್ ಆಗತ್ತೆ, ಅದು ವೇಸ್ಟ್ ಆಗುತ್ತದೆ.
ಓಕೆ.
ಒಂದ್ ಬೆಳೆಗೆ ವೇಸ್ಟ್ ಆಗುತ್ತದೆ, ನೆಕ್ಸ್ಟ್ ಬರೋದಿಲ್ಲ.
ನೆಕ್ಸ್ಟ್ ಬರಲ್ಲ. ಇದು ಆರಾಮಾಗಿ ಒಂದ್ 7 ವರ್ಷದವರೆಗೆ ಯೂಸ್ ಮಾಡ್ಬೋದು.
ಇದೊಂದು 7 ವರ್ಷ, ಇವಾಗ ನಾನು 5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಸರ್. ಇದು ಇದು ಏನೂ ಆಗಿಲ್ಲ ಸರ್, 5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ.
5 ವರ್ಷದಿಂದ ಯೂಸ್ ಮಾಡ್ತೀರಿ, ಏನೂ ಆಗಿಲ್ಲ. ಓಕೆ.
ಬಿಸಿಲಿಗೆ ಮಳೆಗೆ ಏನೂ ಆಗೋದಿಲ್ಲ, ಪೌಡ್ರಿನೋ ಏನೂ ಬರೋದಿಲ್ಲ, ಡ್ಯಾಮೇಜು ಬರೋದಿಲ್ಲ.
ಓಕೆ.
ನಾವು ಚಾಕುನೋ ಕತ್ತಿನೋ ಎತ್ಕೊಂಡು ಕೊಯ್ದ್ರೆ ಮಾತ್ರ ಡ್ಯಾಮೇಜ್ ಆಗುತ್ತೆ, ಕಟ್ಟಾಗತ್ತೆ.
ಕಟ್ ಆಗುತ್ತೆ.
ಇಲ್ಲಾಂದ್ರೆ ಕಟ್ಟಾಗೋದಿಲ್ಲ. ಎಷ್ಟು ಗಾಳಿ ಹೊಡೆದ್ರೂ ಕಟ್ಟಾಗೋದಿಲ್ಲ.
ಓಕೆ. JF ಕಂಪನಿದು ಪ್ಲಾಂಟ್ ವೈರ್ ಯೂಸ್ ಮಾಡ್ತಾ ಇದ್ರಿ ನೀವು.
ಹೌದು ಸರ್.
ಇದನ್ನ ತೋಟದ ಬೆಳೆಗಳಿಗೆ ಅಂತ ಹೇಳಿದ್ರಿ, ಯಾವ್ಯಾವ ಬೆಳೆಗಳಿಗೆ ಯೂಸ್ ಮಾಡ್ಬೋದು?
ಸರ್ ಇದು ಬಂದು ಬೊಜ್ಜಿಗೂ ಮಾಡ್ಬೋದು, ಕ್ಯಾಪ್ಸಿಕಮ್ ಮಾಡ್ಬೋದು, ಹಾಗಲಕಾಯಿಗೆ ಮಾಡ್ಬೋದು, ಹೀರೆಕಾಯಿಗೆ ಮಾಡ್ಬೋದು, ಸೌದೆಕಾಯಿಗೆ ಮಾಡ್ಬೋದು, ಟೊಮಾಟೋಗೆ ಮಾಡ್ಬೋದು, ಎಲ್ಲದಕ್ಕೂ ಮಾಡ್ಬೋದು ಸರ್.
ಓಕೆ. ಟೊಮೆಟೊ? ಓಕೆ. ತೋಟದ ಬೆಳೆಗಳಿಗೆ ಆಲ್ಮೋಸ್ಟ್ ಮಾಡ್ಕೋಬಹುದು.
ಮಾಡ್ಬೋದು. ನಾವು ಈ ಕಡಗದ ಬೆಲೆ ಅಂತ ಹೇಳ್ತಿರಲ್ಲ, ಈ ಗೂಟ ಹಾಕಿ ಮಾಡ್ತಿರಲ್ಲ, ಆ ಬೆಳೆಗಳಿಗೆಲ್ಲ ಮಾಡ್ಕೊಬೋದು.
ಹೌದು.
ಸ್ಟ್ರಾಂಗ್ ಆಗಿರತ್ತೆ, ಒಳ್ಳೆ ಚೆನ್ನಾಗಿರತ್ತೆ, ನಮ್ಗೆ ಕಾಸುನು ಮಿಗುಲುತ್ತೆ.
ಓಕೆ.
ಇದು ನಮ್ಗೆ ರೆಸ್ಟ್ ಬರೋದಿಲ್ಲ, ಕಾಸು ಉಳಿಯುತ್ತದೆ, ಎಲ್ಲ ಚೆನ್ನಾಗಿ ಬರುತ್ತೆ, ತೊಂದರೆ ಇಲ್ಲ, ಒಳ್ಳೆ ಕ್ವಾಂಟಿಟಿ ಇದೆ.
ತಂತಿ ಕಂಪೇರ್ ಮಾಡಿದ್ರೆ ರಸ್ಟ್ ಬರಲ್ಲ, ಕಾಸುನು ಉಳಿಯುತ್ತೆ. ಓಕೆ. ಓಕೆ.
ನಮಗೆ 5 ವರ್ಷ 6 ವರ್ಷ 7 ವರ್ಷ ಕಂಪ್ನಿಯವರು ಹೇಳಿದ್ದಾರೆ.
ಓಕೆ.
7 ವರ್ಷ ನಾನು 5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ವೈರ್ನ.
ಓಕೆ.
ಇದು ಬಂದು ಒಳ್ಳೆ ನೋಡಿ ಸರ್, ಚೆಂದಾಗಿ ಉದ್ದ ಹೋಗಿದೆ, ಇದ್ರ ಗಿಡ ಉದ್ದ ಹೋಗಿದೆ.
ಓಕೆ. ಗಿಡ.
ಈ ಗಿಡ ಬಂದು ನಾವು ಹೆಂಗ್ ಬೇಕೋ ಹಂಗ ಇದನ್ನ ವೈರ್ನ ಬಳಸ್ಕೊಂಡು ಮೇಲೆ ಮೇಲೆ ಕಟ್ಬೋದು.
ಓಕೆ, ಈ ತರ ಕಟ್.
ನೋಡಿ, ಈ ತರ ಕಟ್ಬೋದು, ಇಲ್ಲಿ ಮೇಲೆನೂ ಕಟ್ಬೋದು, ಇಲ್ಲೂ ಕಟ್ಬೋದು.
ಓಕೆ. ಓಕೆ.
ಎಲ್ಲ ಕಟ್ಟಿದ್ರೆ ನಮ್ಗೆ ಗಿಡ ಚೆಂದಾಗಿ ಕ್ವಾಂಟಿಟಿಯಾಗಿ ಹಿಡ್ಕೊಂತದೆ.
ಓಕೆ. ಮುರಿಯಲ್ಲ.
ಈ ಸ್ಟ್ರೆಂತ್ ಮುರಿಯಲ್ಲ, ಈ ಸ್ಟ್ರೆಂತ್ ಎಲ್ಲ ಹಿಡ್ಕೊಂತದೆ, ಒಳ್ಳೆ ಗಟ್ಟಿಯಾಗಿರುತ್ತೆ, ಏನ್ ತೊಂದರೆ ಇಲ್ಲ.
ಓಕೆ. ಓಕೆ.
ನಾನು 5 ವರ್ಷಕ್ಕೆ ಮುಂದೆ 1 ಎಕರೆಗೆ ಹಾಕಿದೆ, ಆಮೇಲೆ ಬಂದು 2ನೇ ವರ್ಷ ಬಂದು 3 ಎಕರೆಗೆ ಹಾಕಿದೆ.
ಓಕೆ.
ಇವಾಗ ಬಂದು ಒಂದು 8 ಎಕರೆಗೆ ಹಾಕಿದ್ದೀನಿ ಸರ್.
ಓಕೆ. 8.
ಕ್ಯಾಪ್ಸಿಕಮ್ಗೆ, ಬಜ್ಜಿಗೆ ಎಲ್ಲದಕ್ಕೂ ಹಾಕಿದ್ದೀನಿ.
ಓಕೆ. ಓಕೆ. ಓಕೆ.
ಏನು ಪ್ರಾಬ್ಲಮ್ ಇಲ್ಲ ಸರ್.
ಈ ತರ ಹಾಕೋಬೋದಲ್ವಾ?
ಈ ತರ.
ಕೆಳಗಡೆ ಯಾವುದೇ ಬೆಳೆಗಳು ಈ ಗಿಡಗಳು ಬೀಳಲ್ಲ, ಮುರಿಯಲ್ಲ.
ಹೌದು ಸರ್. ಈ ವೈರ್ಕನ್ನ ಆ ವೈರ್ ಹಾಕೊಂಡ್ರೆ ನಮ್ಗಿನ್ನ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಓಕೆ.
ಒಳ್ಳೆ ಬೆಳೆಗಳಿಗೆ ತೊಂದರೆ ಇಲ್ದಿರ್ತದೆ. ಇಲ್ಲಿ ನೋಡಿ, ಇಲ್ಲಿ ಟೆನ್ನೇಜ್ ಜಾಸ್ತಿ ಇರತ್ತೆ.
ಓಕೆ. ಹೌದು.
ಈ ಟೆನ್ನೇಜ್ಗೆ ಇದು ಕಟ್ಟಾಗೋಗ್ಬಿಟ್ರೆ ಇದೆಲ್ಲ ಬಿದ್ದೋಗಿ ಮುರಿದೋಗುತ್ತೆ.
ಹೌದು.
ಅದರಿಂದ ಬಂದು ನಾವು ಇದೇ ವೈರ್ ಇಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸರ್.
ಓಕೆ.
ನಾವು ಬರೋ ಸತಿ ಇದೇ ತರ ಹಾಕೊಂತೀರಿ, ಈ ವೈರ ಇಲ್ಲಿ ಹಾಕ್ತೀರಿ ಸರ್, ಇದು ಮಾಡೋದಿಲ್ಲ.
ಅಲ್ಲಿ ಹಾಕೊಂತೀರಿ ಕೆಳಗಡೆನು. ಅದು ಸ್ವಲ್ಪ ಅಂದ್ರೆ ನೀವೇ.
ಇದು ಫಸ್ಟ್ ನಾವು ಮುಂದೆ ಕಟ್ಬಿಟ್ಟಿದ್ರಿ, ಅದರಿಂದ ಈ ತರ ವೈರ್ ಇವಾಗ ಹಾಕಕ್ಕಾಗಿಲ್ಲ. ಈ ಮುಂದೆ ಸತಿಗ ಇನ್ನೊಂದ್ ಸತಿ ಬೆಳೆ ಮಾಡಿದ್ರೆ ಈ ತರ ಆ ವೈರು ಇಲ್ಲಿ ಹಾಕೊಂಡ್ರೆ ನಮ್ಗೆ ಚಂದಾಗಿರುತ್ತೆ.
ಓಕೆ. ಓಕೆ.
ಈ ಟೆನ್ನೇಜ್ಗೆಲ್ಲ ಹಿಡ್ಕೊಂತದೆ ಚಂದಾಗಿ, ಸೇಫ್ಟಿ ಬರುತ್ತೆ.
ಸೇಫ್ಟಿ ಬರುತ್ತೆ. ಅಂದ್ರೆ ಬೆಳೆಗಳು ಯಾವ್ದನ್ನು ಕೆಳಗಡೆ ಬಗ್ಗಲ್ಲ, ಮೇಲ್ಗಡೆ ಹೈಟ್ ತರನೇ ಇರುತ್ತೆ.
ಬಗ್ಗೋದಿಲ್ಲ, ಹೈಟ್ ಇರುತ್ತೆ, ಒಳ್ಳೆ ಸ್ಟ್ರೆಂತ್ ಅಲ್ಲಿ ಹಿಡ್ಕೊಂತದೆ, ಹಿಡ್ಕೊಂತದೆ, ಸ್ಟ್ರಾಂಗ್ ಇರುತ್ತೆ.
ಓಕೆ. ಸ್ಟ್ರೆಂತ್ ಅಲ್ಲಿ ಹಿಡ್ಕೊಂತೆ.
ಈ ಗಿಡಕ್ಕೆ ಏನು ಬಂದು ತೊಂದರೆ ಆಗೋದಿಲ್ಲ.
ಓಕೆ.
ಒಳ್ಳೆ ಬೆಳೆಗೆ ಎಲ್ಲಾನು ಚೆನ್ನಾಗಿರುತ್ತೆ.
ಅನುಕೂಲ.
JF wire Use ಮಾಡೋದ್ರಿಂದ ಏನು ತೊಂದರೆ ಇಲ್ಲ.
okay. ಓಕೆ.
ಎಲ್ಲ ರೈತ ಬಾಂಧವರಿಗೆ ಇದು ರೆಸ್ಟ್ ಗಿಷ್ಟು ಮಾತೇ ಇಲ್ಲ.
ರಸ್ಟ್ ಗಿಸ್ಟ್ ಬರೋಂತ ಮಾತೇ ಇಲ್ಲ, ಫಂಗಸ್ ಬರೋ ಮಾತೇ ಇಲ್ಲ, ಬೆಳೆಗಳಿಗೆ ಹಾನಿ ಆಗೋದಿಲ್ಲ, ಮುರಿಯೋದಿಲ್ಲ, ಏನೂ ಇಲ್ಲ.
ಹೌದು ಸರ್, ರೆಸ್ಟ್ ಬರೋದಿಲ್ಲ, ಗಿಡಗಳಿಗೆ ಹಾನಿ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ.
ಓಕೆ.
ಒಳ್ಳೆ ಕ್ವಾಂಟಿಟಿ ಇದೆ ಇದು, ಏನ್ ತೊಂದರೆ ಇಲ್ಲ.
ಓಕೆ.
ರೈತರು ಎಲ್ಲರೂ ಯೂಸ್ ಮಾಡ್ಬೋದು.
ಓಕೆ.
ಒಳ್ಳೆ ನಮ್ಗೆ ಯೂಸ್ಫುಲ್ ಆಗಿರುತ್ತೆ ಸರ್. ಒಳ್ಳೆ ನಮ್ಗೆ ಕಾಸು ಮಿಗಲ್ತೆ ಇದರಲ್ಲಿ, ದುಡ್ಡು ಮಿಗಲತ್ತೆ, ಏನ್ ತೊಂದರೆ ಇಲ್ಲ.
ಕಾಸು ಮಿಗುತ್ತೆ. ಓಕೆ. ಸುಮಾರು 8 ಎಕರೆಗೆ ನೀವು ಹಾಕೊಂಡಿದ್ದೀರಿ ಇದು.
ಹೌದು ಸರ್, 8 ಎಕರೆಗೆ ಹಾಕೊಂಡಿದ್ರಿ.
ಓಕೆ.
ಫಸ್ಟ್ ಬಂದು 1 ಎಕರೆಗೆ ಹಾಕಿದ್ರಿ, ಆಮೇಲೆ 2 ಎಕರೆಗೆ ಹಾಕಿದ್ರಿ, 3 ವರ್ಷ ಹೋಗಾಗ 5 ಎಕರೆಗೆ ಹಾಕಿದ್ರಿ, ಇವಾಗ 8 ವರ್ಷಕ್ಕೆ ಹಾಕಿದ್ರಿ ಸರ್. 5
ಎಲ್ಲ ತಿಳಿಸ್ಕೊಟ್ರು ಅವ್ರದೇ ಪ್ಲಾಂಟ್ ಗೆ JF wire ಹಾಕಿದ್ದಾರೆ ಸರ್.
ಯಾ ಸರ್.
ಸೇಫ್ಟಿ ಇದೆ ನಮ್ಗೆ, ತಂತಿ ಕಂಪೇರ್ ಮಾಡಿದ್ರು ಅಂತ ಹೇಳಿದ್ರು ಸರ್. ಇದು ಯಾವ ತರ ಸರ್, ಯಾವ್ಯಾವ mm ಅಲ್ಲಿ ಬರುತ್ತೆ, ಎಷ್ಟು ಲೆಂತ್ ಇರುತ್ತೆ? ಕರ್ನಾಟಕದಲ್ಲಿ ಈಗ ಬೇಕಾಗಿರುವಂತ ರೈತರಿಗೆ ತೋಟದ ಬೆಳೆಗಳು ನೀವು ಯಾವ ತರ ಕಳಿಸ್ಕೊಡ್ತೀರಿ?
ಸರ್ ಆಕ್ಚುಲಿ ಈಗ ತೋಟದ ಬೆಳೆಗಳಿಗೆ ನೀವು ಟೊಮೆಟೊಗೆ ಹಾಕೋಬಹುದು, ಈ ತರ ಬಜ್ಜಿಗೆ ಹಾಕೋಬಹುದು, ಕ್ಯಾಪ್ಸಿಕಮ್ಗೆ ಹಾಕೋಬಹುದು, ಹೀರೆಕಾಯಿ, ಆಮೇಲೆ ನಿಮ್ಗೆ ಹಾಗಲಕಾಯಿ ಹಾಕೋಬಹುದು,
ಹೀರೆಕಾಯಿ, ಹಾಗಲಕಾಯಿ, ಟೊಮಾಟೊ,
ಸೌತೆಕಾಯಿ
ಟೊಮೆಟೊ, ಎಲ್ಲ ಸೋರೆಕಾಯಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಓಕೆ, ಎಲ್ಲದಕ್ಕೂ ಈ ತರ ಆರಾಮಾಗಿ ಕಟ್ಕೋಬಹುದಲ್ವಾ?
ಯಾ, ಈ ತರ ಮೇಲ್ಗಡೆ ನೀವು ಆರ್ಚಿಂಗ್ ಫಾರ್ಮಿಂಗ್ ಮಾಡ್ಬೇಕಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು.
ಓಕೆ.
ಮತ್ತೆ ನೀವು ಇಲ್ಲಿ ಸಪೋರ್ಟಿಗೆ ಕಟ್ಕೊಳ್ತೀನಿ ಸರ್ ಅಂತ ಅಂದ್ರೂ ಕೂಡ ಕಟ್ಕೋಬಹುದು.
ಸಪೋರ್ಟಿಗೆ ಈ ತರ ಅಲ್ವಾ, ಏನಾಗಲ್ಲ.
ಯಾ, ಹಾ ಸರ್, ಏನು ಆಗೋದಿಲ್ಲ ಸರ್.
ಓಕೆ.
ಸೊ ಹಾಗಾಗಿ ಫಸ್ಟು ಎಲ್ಲ ರೈತರು ಬಂದ್ಬಿಟ್ಟು ಸ್ಟೀಲ್ ಯೂಸ್ ಇದನ್ನ ಯೂಸ್ ಮಾಡ್ತಾ ಇದ್ರು, GI wire use ಮಾಡ್ತಾ ಇದ್ರು.
ತಂತಿ
ಸೊ GI wire use ಮಾಡ್ಬೇಕಾದ್ರೆ ಏನಾಗ್ತಾ ಇತ್ತು ಅಂದ್ರೆ ಅವ್ರಿಗೆ ಒನ್ ಟೈಮ್ ಕ್ರಾಪ್ ಅಷ್ಟೇ ತಗೊಳಕ್ ಬರ್ತಾ ಇತ್ತು. ಸೊ ಆ ಕ್ರಾಪ್ ಆದ್ಮೇಲೆ ಅದು ವೇಸ್ಟೇ, ಮತ್ತೆ ಇನ್ನೊಂದು ಕ್ರಾಪಿಗೆ ಅದನ್ನ ಯೂಸ್ ಮಾಡ್ಕೊಳಕ್ ಬರ್ತಾ ಇರ್ಲಿಲ್ಲ.
ವೇಸ್ಟ್, ಬೆಳೆಗೆ ಬರಲ್ಲ ಅದು. ಹೌದು,
ಸೊ ಅದಾದ್ಮೇಲೆ ಈ ತರದ್ದ ನಾವು ಎಕ್ಸ್ಪೆನ್ಸ್ ಜಾಸ್ತಿ ಆಗ್ತಾ ಇತ್ತು.
ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಿತ್ತಲ್ಲ.
ಯಾಕೆಂದ್ರೆ ಕಂಪೇರ್ ಟು ನೀವು ಕಂಪೇರ್ ಮಾಡಿದ್ರೆ 60% ಜಾಸ್ತಿ ಆಗ್ತಾ ಇತ್ತು, ಅದು 40 to 60% ಜಾಸ್ತಿ ಆಗ್ತಾ ಇತ್ತು. ಸೊ ಈಗ ನಾವು ಇದು JF wire ನ ಯೂಸ್ ಮಾಡ್ತಾ ಇದೀವಿ.
ಓಕೆ.
ಸೊ 1000 ಮೀಟರ್ ರೋಲ್ ಅಲ್ಲಿ ಬರುತ್ತೆ.
ಇದು 1000 ಮೀಟರ್ ರೋಲ್.
ಯಾ, 1000 ಮೀಟರ್ ರೋಲ್ ಅಲ್ಲಿ ಬರುತ್ತೆ ಇದು.
ಓಕೆ. ಎಷ್ಟು mm ಇದೆ ಸರ್ ಇದು?
ಸರ್ ಇದು ಬಂದ್ಬಿಟ್ಟು 1.8 mm ಅಲ್ಲಿ ಇದೆ.
ಫುಲ್ ಡ್ಯೂರಬಿಲಿಟಿ ಇದೆ, ಫುಲ್ ಇದು.
Yeah sir, full solid structure
Okay.
2.2
1.8.
ಅಲ್ಲಿ ಬರುತ್ತೆ.
2.2 2.2 2.
Yeah, 1.8 mm
ಮತ್ತೆ 1.8 mm ಅಷ್ಟೇನಾ ಮತ್ತೆ?
sir. 1.8 mm ಅಲ್ಲೂ ಸಿಗುತ್ತೆ, 2.2 mm ಅಲ್ಲೂ ಸಿಗುತ್ತೆ ನಿಮಗೆ, 2.5 mm ಅಲ್ಲೂ ಕೂಡ ಸಿಗುತ್ತೆ ನಿಮಗೆ.
ಓಕೆ. ಇದು ಎಷ್ಟಿದೆ ಸರ್ ಲೆಂತ್?
ಸರ್ ಇದು 1000 ಮೀಟರ್, 1000 ಮೀಟರ್ ಬರುತ್ತೆ.
1000 ಮೀಟರ್. ಇದಕ್ಕಿಂತ ಜಾಸ್ತಿ ಮೀಟರ್ ಬೇಕಂದ್ರೆ ಇದೆಯಾ?
ಯಾ, ಇದಕ್ಕಿಂತ ಜಾಸ್ತಿ ಮೀಟರ್ ಬೇಕಂದ್ರೂ ಇದೆ. ಇದು ಆಕ್ಚುಲಿ 2000 ಮೀಟರ್ ಬರುತ್ತೆ.
ಹಾ.
ಸೊ ಇದು ಕೂಡ 1.8 mm ಇದೆ.
ಓಕೆ.
ಸೊ ಇದು 2000 ಮೀಟರ್ ರೋಲ್ ಬರುತ್ತೆ.
ಓಕೆ, 2000 ಲಾಸ್ಟ್ ರೋಲ್ ಇರೋದು,
ಸೊ ನೀವು ಯೂಸ್ ಮಾಡ್ಕೋಬೋದು. ಯಾ, 2000 ರೋಲ್ ಹೈಯೆಸ್ಟ್ ಅಂದ್ರೆ 2000 ಮೀಟರ್ ಜಾಸ್ತಿ ಇರೋದು.
ಇದನ್ನೇ ಇರೋದು. ಓಕೆ, ಇದು ಈ ತರ ಎಲ್ಲ ನೀಟಾಗಿ ಇದನ್ನ ಇದು ಮಾಡಿ ಕಳಿಸ್ಕೊಡ್ತಾರೆ ಅವ್ರಿಗೆ.
Yeah yeah sir.
Okay, ಪ್ರತಿಯೊಬ್ರು ಈಗ ಅವ್ರ ಪ್ಲಾಂಟ್ಗೆ ಅಂದ್ರೆ ಅವ್ರ ಕ್ರಾಪ್ಗೆ ಅವ್ರು ಈ ತರ ಬೆಳೆಗಳಿಗೆ ಬೇಕು ಅಂತಂದ್ರೆ ಸರ್ ಯಾವ ತರ ಸಿಗ್ತಾ ಇದೆ?
Yeah sir.
ಕೆಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಮೀಟರ್ ಲೆಕ್ಕದಲ್ಲಿ ಹೆಂಗಿದೆ ಸರ್ ಅದ್ರದ್ದು?
ಸರ್ ಇದು ಆ್ಯಕ್ಚುಲಿ ಮೀಟರ್ ಲೆಕ್ಕದಲ್ಲಿ ಬರುತ್ತೆ.
ಹಾ
ಇದು ಆ್ಯಕ್ಚುಲಿ ನೀವು ನೋಡ್ತಾ ಇರೋದು 1000 ಮೀಟರ್ ಬರುತ್ತೆ.
ಹಾ
ಸೊ ಇದು 1000 ಮೀಟ್ರಿಗೆ ಇದು 1700 ರೂಪಾಯಿ ಸೇಮ್ ಬರುತ್ತೆ. 1700 ರುಪೀಸ್ ಬರುತ್ತೆ ನಿಮಗೆ ಒಂದು ಬಂಡಲ್ ಬಂದು.
ಓಕೆ ಓಕೆ
ಸೊ ಅದೇ ನಿಮಗೆ 2000 ಬೇಕು, 2000 ರೋಲಲ್ಲಿ ಬೇಕು ಅಂತ ಅಂದರೆ ನಿಮಗೆ 2800 ರೂಪಾಯಿ ಒಂದು ಬಂಡಲ್ ಬೀಳುತ್ತೆ.
ಓಕೆ,
ಸೊ ನೀವೆಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ ನಿಮಗೆ ಪರ್ ಮೀಟರ್ಗೆ 1.5 ರೂಪಾಯಿ ಬಿದ್ದಂಗೆ ಲೆಕ್ಕ ಆಗುತ್ತೆ ಸರ್.
2800, 1.5 ರೂಪಾಯಿ ಅಷ್ಟೇ.
ಯಾ, 1.5 ರೂಪಾಯಿ ಲೆಕ್ಕ ಬಿದ್ದಂಗೆ
ಓಕೆ ಸರ್, ಯಾವ ತರ ವಾರಂಟಿ ಡ್ಯೂರಬಿಲಿಟಿ ಎಷ್ಟು ಲೈಫ್ ಬರ್ಬೋದು?
ಸರ್. ಇದು ವಾರಂಟಿ ಬಂದ್ಬಿಟ್ಟು ನಿಮಗೆ 8 to 10 years warranty ಕೊಡ್ತಾ ಇದ್ದೀವಿ.
ಓಕೆ,
ಆ್ಯಕ್ಚುಲಿ ಈಗ ಇಲ್ಲೇ ರೈತರು ಇದ್ದಾರೆ, ಇವ್ರನ್ನೇ ಕೇಳ್ಬೋದು. ಇವರೇ 4-5 ವರ್ಷ, 5ನೇ ವರ್ಷದ ಕ್ರಾಪ್ ಅಲ್ವಾ ಸರ್ ಇದು?
ಹೌದು ಸರ್, 5 ವರ್ಷದಿಂದ ಇದು ಯೂಸ್ ಮಾಡ್ತಾ ಇದ್ದೀನಿ ಸರ್,
5 ವರ್ಷದ ಏನೂ ಆಗಲ್ಲ.
ಯಾ, 5ನೇ ವರ್ಷದ ಕ್ರಾಪಲ್ಲಿ ಯೂಸ್ ಮಾಡ್ತಾ
ಬೇರೆ
ಏನೂ ಆಗಿಲ್ಲ ಸರ್.
ಇದ್ದಾರೆ.
ತಂತಿ ಆದ್ರೆ ಒಂದೇ ಬೆಳೆಗೆ ಹೋಗ್ಬಿಡುತ್ತೆ.
ಹಾಂ,
ಹೌದು ಸರ್, ಹೋಗ್ಬಿಡುತ್ತೆ.
ಓಕೆ
ಬಾಂಧವರಿಗೆ ಬಂದು ನಾನು ಒಂದು ವಿನಂತಿ ಹೇಳ್ತೀನಿ, ನಮ್ಮ ಫ್ರೆಂಡ್ಸ್ಗೆ ನಾನು ಒಂದು 8 ಎಕರೆಗೆ ಇದು ಹಾಕಿದ್ದೀನಿ ಇವಾಗ ಈ ವರ್ಷ.
ಓಕೆ,
ನಮ್ಮ ಫ್ರೆಂಡ್ಸ್ಗೆ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಕರ್ನಾಟಕ, ಈ ಕಡೆ ಆಂಧ್ರ ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಇದೆ, ನಮ್ಮ ತಮಿಳ್ನಾಡು ಎಲ್ಲ ಸೇರಿ ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು 50 ಎಕರೆ ಗಂಟ ನಾನು ಇದನ್ನು ಪ್ರೆಷರ್ ಮಾಡಿ ಚೆನ್ನಾಗಿದೆ ಇದು ಹಾಕೊಳ್ಳಿ ಅಂತ, JF wire ಕನ್ನ JF wire ಹಾಕೊಳ್ಳಿ, ತಂತಿ ಕನ್ನ ಚೆನ್ನಾಗಿರುತ್ತೆ.
JF wire. ಮೊದಲು ತಂತಿ ಹಾಕ್ತಿದ್ರು ಅವರು.
ಮೊದಲು ತಂತಿ ಹಾಕ್ತಾ ಇದ್ರು, ಅದಕ್ಕೆ JF wire ಹಾಕೊಳ್ಳಿ ಅಂತ ಮಾಡಿದ್ದೀನಿ.
ಹಾ ಹಾ
ಅವರು ತುಂಬಾ ಚೆನ್ನಾಗಿದೆ ಅಂತ ಒಂದು 50 ಎಕರೆಗೆ ಮೇಲೆ ಮಾಡಿದ್ದಾರೆ.
ಓಕೆ, ನಿಮ್ ಫ್ರೆಂಡ್ಸ್ ಎಲ್ಲ ರೆಫರ್ ಮಾಡಿದ್ರು ನೀವೇ?
ಎಲ್ಲಾನು ಫ್ರೆಂಡ್ಸ್ ರೆಫರ್ ಮಾಡಿದ್ದೀರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅವರು ಇದು ಮಾಡಿದ್ದಾರೆ ಸರ್.
ಓಕೆ ಓಕೆ, ಅವ್ರು ಇದೇ ವೈರ್ನ ಯೂಸ್ ಮಾಡ್ತಾ ಇದಾರೆ ಈಗ ಅವರ ಪ್ಲಾಂಟ್ಗಳು.
ಹೌದು ಸರ್, ಇದೇ ವೈರ್ ಯೂಸ್ ಮಾಡಿದ್ದಾರೆ, ಎಲ್ಲ ಬೆಳೆಗಳಿಗೆ ಹಾಕಿದ್ದಾರೆ, ಎಲ್ಲ ಹಾಕಿ 4 ತಿಂಗಳು 5 ತಿಂಗಳು ಹಾಕಿದೆ ಸರ್ ಬೆಳೆಗಳಿಗೆ.
ಹಾ, ಚೆನ್ನಾಗಿ ಅನ್ಸಿದೆ ಎಲ್ಲ ರಿಸಲ್ಟ್ ಎಲ್ಲ.
ಹೌದು ಸರ್, ಹೌದು ಸರ್.
ಓಕೆ, ರೈತ ಬಾಂಧವ್ರು ಏನಂತ ಹೇಳ್ತಾರೆ ನೀವೊಬ್ರು ರೈತರಾಗಿ?
ನಾವು ತುಂಬಾ ಖುಷಿಯಾಗಿದ್ದೀರಿ ಈ ವೈರಿಂದ.
ಓಕೆ
ನಾವು ಹೇಳೋದು ಎಲ್ಲ ರೈತ ಬಾಂಧವರು ಆಗ್ಬೇಕು, ಅವ್ರಿಗೆ ಹಣ ಇಳಿಬೇಕು, ಚೆಂದಾಗಿರ್ಬೇಕು, ಬೆಳೆ ಚೆನ್ನಾಗ್ ಆಗ್ಬೇಕು, ಲೈಫ್ ಜಾಸ್ತಿ ಬರಬೇಕು.
ಓಕೆ, ಹೌದು, ಲೈಫು ಜಾಸ್ತಿ ಬರಬೇಕು,
ಇದು ಹಾಕಿದ್ರೆ ಒಂದ್ 7 ಬೆಳೆ ಚೆನ್ನಾಗಿರ್ಬೇಕು.
ಬೆಳೆ ಚೆನ್ನಾಗಿರ್ಬೇಕು.
ಇದು ಒಂದು 7 ವರ್ಷ ಬರತ್ತೆ, 7 ವರ್ಷ 8 ವರ್ಷ ತೊಂದರೆ ಇರಲ್ಲ.
ಓಕೆ,
ಎಲ್ಲ ರೈತ ಬಾಂಧವರು ಹಾಕೊಳ್ಳಿ. ನೀವು ಬಂದಿದ್ದಕ್ಕೆ ತುಂಬಾ thanks sir.
ಖಂಡಿತ ಸರ್.
ನಮಸ್ಕಾರ, ರೈತ ಬಾಂಧವರಿಗೂ ನಮಸ್ಕಾರ.
ಓಕೆ ಸರ್, ಸರ್ ನಮಸ್ಕಾರ.
ನಮಸ್ಕಾರ ಸರ್.